ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಏನಪ್ಪ ವಿಶೇಷ ಅಂದರೆ, ನಮ್ಮ vidyasirinadu harapanahalliಗೆ ನೂತನವಾಗಿ ಹನ್ನೊಂದು ಬಸ್ಸುಗಳನ್ನು ತಂದಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರು ಶಾಸಕರ ಅನುದಾನದ ಅಡಿಯಲ್ಲಿ ಒಟ್ಟು ಹನ್ನೊಂದು ಬಸ್ಸುಗಳನ್ನು, ಹೊಸ ಬಸ್ಸುಗಳನ್ನು ತಂದಿದ್ದಾರೆ. ಇಲ್ಲಿ ನೋಡ್ಬೋದು ನಾವು. ಒಟ್ಟು ಹನ್ನೊಂದು ಬಸ್ಸುಗಳು ಬಂದಿದ್ದಾವೆ ನಮ್ಮ harapanahalliಗೆ. ಹನ್ನೊಂದು ಬಸ್ಸುಗಳ ಲೋಕಾರ್ಪಣೆ ಇರೋದ್ರಿಂದ ಭಾಳಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಅಲಂಕಾರದಿಂದ ರೆಡಿಯಾಗಿ ನಿಂತಿದ್ದಾವೆ ಬಸ್ಸುಗಳು. ಇಲ್ಲಿ ನೋಡಿ, ಇಲ್ಲಿ ಶಾಸಕರ ಅನುದಾನ ಅಡಿಯಲ್ಲಿ ಒಟ್ಟು ಹನ್ನೊಂದು ಬಸ್ಸುಗಳು, ಅಂದಾಜು ವೆಚ್ಚ ಐದು ಕೋಟಿ, ಪ್ರತಿ ವಾಹನಕ್ಕೆ ನಲವತ್ತೊಂದು ಲಕ್ಷ ಎಂಬತ್ತಾರು ಸಾವಿರ. ಒಟ್ಟು ಹನ್ನೊಂದು ಬಸ್ಸುಗಳು. ಬಸ್ಸುಗಳು ಹೋಗುವ ಮಾರ್ಗ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ harapanahalliಯಿಂದ ಉಚ್ಚಂಗಿದುರ್ಗಕ್ಕೆ, ಇಲ್ಲಿ ಮತ್ತೊಂದು harapanahalliಯಿಂದ ಚಿತ್ರದುರ್ಗಕ್ಕೆ, ಇಲ್ಲೊಂದು ನೋಡ್ಬೋದು. ಇಲ್ಲಿ harapanahalli ದಾವಣಗೆರೆಗೆ, ಇಲ್ಲಿ ನೋಡಿ ಇಲ್ಲೊಂದು harapanahalliಯಿಂದ ಮಾಗಳಕ್ಕೆ. ಒಂದೊಂದು ಮಾರ್ಗದಲ್ಲಿ ಒಂದೊಂದು ಬಸ್ಸುಗಳು ಬಿಟ್ಟಿದ್ದಾರೆ. ಇಲ್ಲಿ ಮತ್ತೊಂದು ನೋಡ್ಬೋದು. ಇಲ್ಲಿ ಇಲ್ಲಿ harapanahalliಯಿಂದ ಇದು ದಾವಣಗೆರೆಗೆ ಬಿಟ್ಟಿದ್ದಾರೆ. ಇಲ್ಲಿ ಒಂದು ನೋಡ್ಬೋದು, harapanahalli ಟು ರಾಣೆಬೆನ್ನೂರು, ಇದು ಕುಂಚೂರು ಹಲವಾಗಲು ಅರವಿ ಮಾರ್ಗದಲ್ಲಿ ಹೋಗುವಂಥ bus ಇದು. ಇಲ್ಲಿ ನೋಡಿ, ಇಲ್ಲಿ ಮತ್ತೊಂದು harapanahalli ಉಚ್ಚಂಗಿದುರ್ಗ ಅರಸೀಕೆರೆ ಮಾರ್ಗದಲ್ಲಿ ಹೋಗುವ bus ಇದು. ಇಲ್ಲಿ ಒಂದು ನೋಡಿ, ಮತ್ತೊಂದು ಇದು ಮತ್ತೊಂದು ಇದು harapanahalli ದಾ ರಾಣೆಬೆನ್ನೂರು.
ಇಲ್ಲಿ ಇನ್ನೊಂದು ನೋಡ್ಬೋದು, ಇಲ್ಲಿ harapanahalli ದಾವಣಗೆರೆ ಬೆಂಡಿಗೇರಿ ಕಂಚಿಕೇರಿ ಮಾರ್ಗದಲ್ಲಿ ಹೋಗುವುದು. ಇಲ್ಲಿ ಇನ್ನೊಂದು ನೋಡ್ಬೋದು, harapanahalli ಗುತ್ತಲು, ಇದು ಕುಂಚೂರು ಹಲವಾಗಲು ಮೈಲಾರ ಮಾರ್ಗದಲ್ಲಿ ಹೋಗುವಂಥ bus. ಇಲ್ಲಿ ಒಂದು ನೋಡ್ಬೋದು, harapanahalli ಟು ಲಿಂಗಸೂರು. ಇಷ್ಟು ಬಸ್ಸುಗಳು ಬಿಟ್ಟಿದ್ದಾರೆ harapanahalli ಯಿಂದ. ಒಟ್ಟು ನೂತನವಾಗಿ ಹನ್ನೊಂದು ಬಸ್ಸುಗಳು. ನೋಡಿ, ಎಷ್ಟೊಂದು ಅಲಂಕಾರ ಮಾಡಿ ರೆಡಿ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಲೋಕಾರ್ಪಣೆ ಆಗಲಿವೆ. ಮಾನ್ಯ ಶಾಸ harapanahalli ಯ ಶಾಸಕರಾಗಿರುವಂಥ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಇನ್ನೇನು ಕೆಲವೇ ಹೊತ್ತಲ್ಲಿ ಲೋಕಾರ್ಪಣೆ ಮಾಡಲಿದ್ದಾರೆ. ನೋಡಿ, ಎಷ್ಟೊಂದು ಸಿಂಗಾರಗೊಂಡಿವೆ ಬಸ್ಸುಗಳು. ಬಹಳಷ್ಟು ಸುಂದರವಾಗಿ ಅಲಂಕಾರಗೊಂಡಿವೆ. ನಮ್ಮ harapanahalli I B circle ವೃತ್ತದಲ್ಲಿ ಲೋಕಾರ್ಪಣೆಯಾಗಲಿವೆ. ಇನ್ನೇನು ಆಗಮಿಸಿದರು ನಮ್ಮ ಜನಪ್ರಿಯ ಶಾಸಕರಾದಂಥ ಎಂ ಪಿ ಲತಾ ಮೇಡಮ್ ಅವರು.
ಸಾರ್ವಜನಿಕರ ಸೇವೆಗಾಗಿ ಶಕ್ತಿ ಯೋಜನೆಯಡಿಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ಮತ್ತು ಶಕ್ತಿ ಯೋಜನೆಯನ್ನ ಎಲ್ಲರ ಸೇವೆಗಾಗಿ ಕೆಕೆಆರ್ಡಿಬಿ ಯೋಜನೆ ಅಡಿಯಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹನ್ನೊಂದು ಬಸ್ಸುಗಳನ್ನ harapanahalli ಘಟಕಕ್ಕೆ, ಸಾರಿಗೆ ಘಟಕಕ್ಕೆ ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು ಲೋಕಾರ್ಪಣೆಯನ್ನ ಹಸಿರು ನಿಶಾನೆ ತೋರಿಸೋದ್ರ ಮೂಲಕ ಲೋಕಾರ್ಪಣೆಯನ್ನ ಮತ್ತು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, harapanahalli ವಿಧಾನಸಭಾ ಕ್ಷೇತ್ರ ಇವರು. ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹನ್ನೊಂದು ಬಸ್ಸುಗಳನ್ನ harapanahalli ತಾಲೂಕಿನ ಸಾರಿಗೆ ಘಟಕಕ್ಕೆ ಹಸ್ತಾಂತರಿಸ್ತಾ ಇದ್ದಾರೆ. ಹಸಿರು ನಿಶಾನೆಯನ್ನು ತೋರಿಸೋದ್ರ ಮೂಲಕ ಎಲ್ಲ ಬಸ್ಸುಗಳು ಕೂಡ ಸಾರ್ವಜನಿಕರಿಗೆ ಸುರಕ್ಷತಾ ಸೇವೆಯನ್ನ ನೀಡಲಿ, ಸಾರ್ವಜನಿಕರಿಗೆ ತಮ್ಮದೇ ಆದ ಕೊಡುಗೆಯನ್ನ ಸೇವೆಯನ್ನ ನೀಡಲಿ ಅಂತ ಹಸಿರು ನಿಶಾನೆಯನ್ನ ತೋರಿಸೋದ್ರ ಮೂಲಕ ಎಲ್ಲ ಗೌರವ ಪುರಸಭೆಯ ಗೌರವ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರ ಸಹಯೋಗದೊಂದಿಗೆ ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, ಇವರು ಹಸಿರು ನಿಶಾನೆಯ ಮೂಲಕ ಬಸ್ಸುಗಳಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಶಕ್ತಿ ಯೋಜನೆಗೆ ಶಕ್ತಿ ತುಂಬುವಂತಹ ಕೆಲಸವನ್ನ
ಮಾನ್ಯ ಜನಪ್ರಿಯ ಶಾಸಕರಾದಂಥ ಎಂ ಪಿ ಲತಾ ಮೇಡಮ್ ಅವರು ಹಸಿರು ನಿಶಾನೆಯ ಮೂಲಕ ಹನ್ನೊಂದು ಬಸ್ಸುಗಳನ್ನು ಲೋಕಾರ್ಪಣೆ ಮಾಡಿದರು.
ಅಭಿವೃದ್ಧಿಯನ್ನು ಕಾಣಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, harapanahalli.
ಈ ವಿಡಿಯೋ ತಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.